ಯವ್ವ, ಸೀತಾನ ಎಲ್ಲಾರ ನೋಡಿಯನ? ಸೀತಕ್ಕ ಮನ್ಯಾಗ ಇದ್ಲಲ್ಲ. ಯವ್ವ, 2-3 ತಾಸು ಆತ್ ಬೇ ಯವ್ವ ಸೀತಾ ಕಾಣ್ಲಾರ್ದ. ಏನ್ ಹೇಳಕತ್ತಿ ನೀನ್? ಆ ಇಟ್ಟೋತನ ಇಲ್ಲ ಹುಡುಗಿ ಅಂದ್ರೆ ಈಗ ಬಂದ್ ಹೇಳಕತ್ತಿ? ಯಾಕ ಈಗ ಅರವಿಂದ್ ಜನ್ಮಕ್ಕೆ ಬಂದೇನ? ಇಟ್ಟೋತನ ಮಕ್ಕೊಂದಿದ್ದೇನ? ಯವ್ವ, ನಿಮ್ಗೆಲ್ಲರಿಗೂ ಹೇಳಿದ್ರೆ ಗಾಬರಿ ಹಾಕಿರಿ ಅಂತೇಳಿ ನಾ ಯಾರ ಮುಂದೆ ಹೇಳಿಲ್ಲವ. ಪಾರವನ್ ಮುಂದೆ ಕೇಳಿದ್ನ್ಯಾ, ಇಲ್ಲ ನಾ ನೋಡಿಲ್ಲ, ಅಲ್ಲೇ ಹಿಂದ್ ಹಿತ್ಲು ಬಾಲ್ದಾಗ ಅದಾಳ ಅಂತಂದಿದ್ಲು. ಅಲ್ಲಿ ಹೋಗಿ ನೋಡಿದೆ, ಅಲ್ಲಿ ಇದ್ದಿದ್ದಿಲ್ಲ. ಮತ್ತೇನಾರ ತೋಟಕ್ಕದು ಹೋಗ್ಯಾಣ ಅಂತೇಳಿ ಅಲ್ಲಿ ಹೋಗಿ ನೋಡ್ಕೊಂಡ್ ಬಂದ್ವಿ ಯವ್ವ, ಎಲ್ಲಿ ಇಲ್ಲ ಬೇ ಯವ್ವ ನನ್ನ ಮಗಳು. ಈಗ ಒಬ್ಬಾಕಿ ಮಗಳನ್ನ ಕಳ್ಕೊಂಡು ಪಡಬಾರ್ದು ಕಷ್ಟ ಪಡಕತ್ತೀನಿ ಬೇ ಯವ್ವ. ನಮ್ ಸೀತಾವಿಗೆ ಏನಾರ ಅಂತಂದ್ರ ನಾ ಬದುಕಂಗಿಲ್ಲ ಬೇ ಯವ್ವ. ಅಳೋದ್ ನಿಂದ್ರಸ ಮೊದ್ಲೇಕ ಏನೋ ಆಗಿರಂಗಿಲ್ಲ ಆಕಿಗೆ. ಇದು ಏನು ಬಂತಪ್ಪ? ಆ ಒಂದು ತಪ್ಪನ ಒಂದು, ಒಂದು ತಪ್ಪನ ಒಂದು, ಹಂಗ ಕಷ್ಟದ ಮ್ಯಾಗ ಕಷ್ಟನ ಕೊಡಕತ್ತಿಯಲ್ಲಪ್ಪ ದೇವ್ರ. ಮಲ್ಲಪ್ಪ, ಏ ಮಲ್ಲಪ್ಪ,
ಹೇಳ್ಬೇ ಅಮ್ಮ.
ಸೀತಾವು ಎಲ್ಲಿ ಕಾಣವಳ್ಳಂತಪ್ಪ? 2-3 ತಾಸತ್ತಂತ. ಆ ಎಲ್ಲಿ ಹೋತೋ ಏನೋ ಹುಡುಗಿ, ಹಂಗ ಇದ್ದ ಕೆರ ಅಲ್ಲ ಬಸ್ರೇನ್ ಮಗಳು ಏನಾತೋ ಏನಯ್ಯಪ್ಪ?
ಏ ಅವ್ರೆಲ್ಲಿ ಹೋಗ್ತಾರ ಬೇ, ಇಲ್ಲೇ ಎಲ್ಲರ ಇರ್ಬೇಕು ನೋಡು.
ಇಲ್ಲ ಯಪ್ಪ, ಇಡೀ ಮನಿ ಹುಡುಕ್ಯಾಡಿದೆ, ಆ ತೋಟಕ್ಕೆ ಹೋಗ್ ಬಂದೆ, ಎಲ್ಲಿ ಇಲ್ಲ ಯಪ್ಪ. ನನಗೆ ಎದ್ರಿಕ್ ಬಂದ್ಬಿಟ್ಟೈತೆ ಮಲ್ಲಪ್ಪ.
2-3 ತಾಸು ಆತಂತಿ. ಹಾಂ, ಒಂದೀಟು ಮಿಸ್ಗಿಲ್ಲಲ್ಲ ನೀನು.
ಪಾರವನ್ ಕೇಳಿದ್ನಪ್ಪ, ಪಾರವ ಇಲ್ಲಿ ಬಂದಿಲ್ಲ ಅಂತ ಹೇಳಿಲ್ಲಪ್ಪ, ಹಿತ್ಲ ಬಾಲ್ ಕಡೆ ಹೋಗ್ಯಾಳ ಅಂತಂದ್ಲು.
ಈಕಿ paaru ನ ಏನು ಮಿಸ್ಗಿಲ್ಲಲ್ಲ. ಏ paaru, ಪಾರಿ, ಲೇ ಪಾರಿ,
ಹೇಳ್ರಿ.
ಅಲ್ಲಲ್ಲಿ ನಿನ್ನ ಕಬರ್ ಗಿಬರ್ ಐತಿಲ್ಲ? ಹಾಂ, ವೈನಿ ಒಂದು 2-3 ತಾಸು ಆತಂತ ಮನ್ಯಾಗಿಲ್ಲ ಅಂತ ನನ್ನ ಮುಂದೆ ಹೇಳಾಕ್ ಬರಂಗಿಲ್ಲನ? ಹಾಂ, ನೋಡಾಕ್ ಬರ್ತತಿಲ್ಲ ನಿನಗೆ?
ಆ ಹುಡುಗಿ ಮ್ಯಾಗ ಯಾಕೆ ಸಿಟ್ಟು ಮಾಡ್ತಿ?
ಮತ್ತ ಮನ್ಯಾಗ ಏನಾತು ಏನು ಬಿಡ್ತು ಅಂತೇಳಿ ನೋಡುವಂಗಿಲ್ಲ ನೀಕಿ?
ಅಕ್ಕ ನನ್ ಕೂಡ ಮಾತಾಡಾಳ, ಮನ್ಯಾಗಿದ್ಲ, ಹಿತ್ಲ ಬಾಲ್ ಕಡೆ ಹೋದ್ಲ. ನಾನು ಕೃಷ್ಣಗ ಹಾಲು ಬಿಸಿ ಮಾಡಿ ಕೊಟ್ರಾತಂತ ಹೇಳಿ ಒಳಗ್ ಬಂದಿನ್ರಿ. ಹಿಂದೆಗಡೆ ಬಂದು ಚಿಕ್ಕಮ್ಮರ್ ಕೇಳಿದ್ರು, ಸೀತಾ ಬಂದಾಳನ ಅಂತ ಹೇಳಿ. ಇಲ್ರಿ ಬಂದಿಲ್ಲ ಅಂತ ಹೇಳಿ ಅಂದೆ. ಅಲ್ಲಿ ಹಿತ್ಲ ಬಾಲ್ ಕಡೆ ಅದಾರ ನೋಡ್ರಿ ಅಂತಂದೆ ನಾನು.
ಅವ್ರು ಕೇಳಿದ್ರು ನೀ ಹೇಗೆ ಹೇಳಿ ಸುಮ್ಮನೆ ಕುಂತ್ಬಿಟ್ಟಿ. ಹೊಳ್ಳಿ ಏನಾತು ಏನು ಬಿಡ್ತು ಅಂತೇಳಿ ಒಂದೀಟರ್ ವಿಚಾರಿಸಿದೇನ? ನೀನಾರ ನೋಡಿದೇನ?
ಅದು ಮಲ್ಲಪ್ಪ, ಆ ಹುಡುಗಿಗೆ ಎದಕ್ಕೆ ಬೆದರಿಸ್ತಿ? ಆ ಮನ್ಯಾಗ ಆಕೆ ಒಬ್ಬಾಕೆ ಅದಾಳನ, ಮತ್ತಾರು ಇಲ್ಲ ಇಲ್ಲನ? ಆ ಹುಡುಗ ಕೈ ಬಿಡಂಗಿಲ್ಲ. ಆಕೆ ಇವತ್ತ ಸಾಕವ ಕೆಲ್ಸಕ್ಕೆ ಬಂದಿಲ್ಲ. ಆ ಹುಡುಗನ ಎತ್ಕೊಂಡ್ ಕುಂತಾಳ ಬಿಡು. ಏನಾತ?
2-3 ತಾಸು ಆತಂತ ಸೀತಾವೈನಿ ಮನ್ಯಾಗ ಇಲ್ಲಂತ ಬೇವ. ಆ ಆತಿ ಎಲ್ಲ ಕಡೆ ಹುಡುಕ್ಯಾಡ್ಯಾಳ, ಮನ್ಯಾಗ ಇಲ್ಲಂತ ನೋಡು.
ಆಕಿಗಂಕ್ರು ಈಗ ಹಿರೇತನ ಕೊಟ್ಟು ಬಿಟ್ಟಿರಲ್ಲ, ಆಕಿಗೆ ಕಣ್ಣು ನೆತ್ತಿ ಮ್ಯಾ ಬಂದಾವು. ಈಗ ಅಂಕ್ರು ಆಕಿಗೆ ಹತ್ತಕ್ ಹಗ್ಗಿಲ್ಲ, ಕಟ್ಟಕ್ ಕಣ್ಣಿಲ್ಲ. ತನ್ನ ಮನ್ಸಿ ಬಂದಂಗ ಆಟ ಎಬ್ಬಿಸ್ಬಿಟ್ಟಾಳ ಆಕಿ. ಈಗ ಸೀತಾವಿಲ್ಲ ಅಂತೇಳಿ ನಾವ್ ಎಲ್ಲಿ ಬಾಯಿ ಬಡ್ಕೊಳಕತ್ತೀವಿ, ನೀನಿಂದ ಎಬ್ಬಿಸಿಯನ? ಈ ಒಟ್ಟರು ಮಾತಾಡೋದು ಬಿಡ್ರಿ, ಎಲ್ಲೈತಿ ಹುಡುಗಿ ನೋಡ್ರಿ. ನನಗೆ ಯಾಕ ಒಂದ್ ಸಂಶಯ ಬರಾಕತ್ತಪ್ಪ ಮಲ್ಲಪ್ಪ. ಬಸನಗೌಡ ನನ್ನ ಮಗಳನ್ನ ಏನ್ ಕಿನಾರ ಮಾಡಿದ್ನ ಅಂತ ಅನ್ಸಾಕತ್ತತಿ. ಅನಿಷ್ಟಕ್ಕೆಲ್ಲ ಶನೇಶ್ವರ ಕಾರಣನು ಹಂಗ ಈ ಮನ್ಯಾಗ ಏನ್ ತಪ್ಪು ನಡೆದ್ರು ಆ ಬಸನಗೌಡನ ಮ್ಯಾಗ ಎತ್ತುಗದ್ ಬಿಡ್ರಿ. ಪಾಪ ನನ್ನ ಮಗ ಅದ ಒಂದ್ ತುತ್ತಿಗೆ ಪರದಾಡಕತ್ತತಿ. ಇಲ್ಲ, ಅವಂದು ಚಟ ಸುಮಾರು ಭಾಳ ಅದಾವ. ಎಲ್ಲೇ ನನ್ನ ಮಗಳಿಗೆ ಏನಾರ ಮಾಡಿಗಿಡ ನನ್ನ ಮಲ್ಲಪ್ಪ, ಹೋಗಿ ಹುಡುಕ್ಯಾಡ್ಕೊಂಡ್ ಕರ್ಕೊಂಬಾರಪ್ಪ, ಅವ ಸುಮಾರು ಭಾಳ ಅದಾನಪ್ಪ ಯಪ್ಪ. ನನಗೆ ಯಾಕ ಬಸನಗೌಡನ ಮ್ಯಾಗ ಸಂಶಯ. ಏ ಹೇಳಕ್ಕಾಗಂಗಿಲ್ಲ ಮಲ್ಲಪ್ಪ, ಅವ ಬಾ ಸುಮಾರು ಹಾಟಿ ಅದಾನ. ನನಗೂ ಯಾಕ ಹಂಗ ಅನ್ಸಕತ್ತತಿ. ಅನ್ಸುತ್ತ ಅನ್ಸುತ್ತ ಅನ್ಸ್ಲಾರ್ದ ಇನ್ನೇನ್ ಮಾಡ್ತತಿ? ಬಾಯನ್ ಮಾತ್ ಬಾಯಾಗ ಐತಿ. ನಮ್ ಸೀತಕ್ಕನ ಬಂದ್ಬಿಟ್ಲಲ್ಲ. ಸೀತಕ್ಕ, ಇಟ್ಟು ತನ ಎಲ್ಲಿ ಹೋಗಿದ್ದೇವ? ನಿನಗೇನೂ ಆಗಿಲ್ಲ ಹೌದಿಲ್ಲ? ಎಲ್ಲಿ ಹೋಗಿದ್ದೇವ? ಏನಾಗಿತ್ತು ನಿನಗ? ಇಟೋತನ ನನ್ನ ಮಗನ್ ಮ್ಯಾಗ ಹೊತ್ತು ಉರಿಯಾಕತ್ತಿದ್ರಲ್ಲ, ಈಗ ನೋಡ್ ಬಂದ ನೋಡ್ ಕೇಳಿ ಎಲ್ಲಿ ಹೋಗಿದ್ಲ ಅಂತೇಳಿ. ಯವ್ವ ನೀ ಸಮಾಧಾನ ಮಾಡ್ಕೊ, ನನಗೇನೂ ಆಗಿಲ್ಲ, ನಾ ಆರಾಮದೀನಿ. ಯವ್ವ ನೀನು ಕಾಣ್ಲಿಲ್ಲಲ್ಲ, ನನಗ ಒಂಥರ ಹೊಟ್ಟೆಯಾಗ ಗದಬಡ್ಸ್ದಂಗ ಆಗಕತ್ತಿತ್ತು. ತಾಟಕ್ಕೆ ಹೋಗಿ ಹುಡುಕಿ ಬಂದೆ, ಆ ಮನಿ ಎಲ್ಲ ಹುಡುಕಿದ್ನ್ಯವ ಯವ್ವ. ಇರುವಾಕ ಒಬ್ಬಾಕಿ ಮಗಳು, ಈಗ ಒಬ್ಬಾಕಿ ನಂಕರು ಕಳ್ಕೊಂಡು ಕಷ್ಟ ಅನುಭವಿಸಕತ್ತೀನಿ. ನಿನಗೇನಾರ ಆದ್ರ ತಡ್ಕೊಳಕ್ ಆಗಂಗಿಲ್ಲ ಸೀತಕ್ಕ. ಮನಿ ಬಿಟ್ಟು ಹೋಗಂದಾಗ ಹಿಂಗ್ ಹೊಂಟೇನಂತ ಹೇಳಿ ಹೋಗಕ್ ಏನ್ ದಾಡೇನ? ಎಲ್ಲಿ ಹೋಗ್ತೀನಿ ಎಲ್ಲಿ ಬರ್ತೀನಿ ಅಂತ ಹೇಳಿ ಮನ್ಯಾನವ್ರಿಗೆ ಒಬ್ರಿಗೆ ಹೇಳಿ ಹೋಗ್ಬೇಕು. ಮನ್ಯಾಗ ಏನ್ ತಿಳ್ಕೊಂತಾರ, ಗಾಬರಿ ಹಾಕಾರ ಅನ್ನೋ ಖಬರಿಲ್ಲ ನಿನಗ. ಈಗಂಕ್ರು ನಿನಗ ಹತ್ತಕ್ ಹಗ್ಗಿಲ್ಲ, ಕಟ್ಟಕ್ ಕಣ್ಣಿಲ್ಲ. ನೀ ಮಾಡಿದ್ದ ಮಾರ್ಗ, ನೀ ಆಡಿದ್ದ ಆಟ ಆಗ್ಬಿಟ್ಟತಿ ಮನ್ಯಾಗ. ಈಗ ಬಂದ್ಲಲ್ಲ, ಮತ್ತೇನದು ವಟ ವಟ ಎಬ್ಸುದು? ಅದು ಮುಂದೇನ್ ಕಾರ್ಯಕ್ರಮ ಮಾಡ್ಬೇಕು ಮಾಡಿ ನಡಿ ತಂಗಿ. ಇವ್ ಬುತ್ತಿ ತಗೊಂಡ್ ಬರ್ತೀನಿ ಅಂದಿದ್ದು ಬರ್ಲೇ ಇಲ್ಲಲ್ಲ. ಪಾರವನ್ ಮನೆಯಾರ ಏನ್ ರೊಕ್ಕ ಇಸ್ಕೊಂಡಿದ್ಲು, ಏನ್ ಇಸ್ಕೊಂಡ್ ಕಪ್ನ ಆದ್ಲ ಪಾರವ್ರ ನನ್ನ ಹೆಂಡತಿ, ಏನು ಒಂದು ಗೊತ್ತಾಗ್ಲಿಲ್ಲ ನನಗ.
ಸೀತಾನ ಯಾರು ಬೈಬೇಡ್ರಿ, ಸೀತಾನ ನಾ ಕರ್ಕೊಂಡು ಹೋಗಿದ್ದೆ.
ನೀ ಯಾಕೆ ಈ ಮನ್ಯಾಗ ಬಂದಲ್ಲೋ ಹಲ್ಕಟ್ಟ ಬಾಣ್ಯ? ನಿನ್ನ ಮನಿ ಬಿಟ್ಟು ಹೊರಗೆ ಹೋಗಿ ಕಳ್ಸಿಟ್ಟಿಲ್ಲ. ನೀ ನನ್ನ ಮೊಮ್ಮಗಳನ್ನ ಹೊರಗೆ ಕರ್ಕೊಂಡು ಹೋಗುವಂತ ಹರಕತ್ ಏನಿತ್ತು?
ಅಮ್ಮ, ನಾನು ಮಾಡಿದ ದೊಡ್ಡ ತಪ್ಪಾಗೈತಿ. ನಾನು ಸೀತಾಗ ಏನಾರ ಮಾಡ್ಬೇಕಂತೇಳಿ ನಾ ಕರ್ಕೊಂಡು ಹೋಗಿದ್ದೆ. ಇವತ್ತಾಕಿ ಜೀವ ತೆಗಿಬೇಕಂತ ಮಾಡಿದ್ದೆ. ಆದ್ರ ಇವತ್ತು ನನ್ನ ಜೀವ ಕಾಪಾಡ್ದಕಿ ನನ್ನ ಸೀತಾ ಬೇ.
ಏ ನಸ್ಗುನ್ನಿಕಾಯಿ, ಮತ್ತೇನ್ ಹೊಸ ಆಟ ಹುಡ್ಕೊಂಡು ಬಂದಿ? ನೋಡ್ ಸೀತಕ್ಕ, ಇವ್ನ್ ನಂಬಕ್ ಹೋಗ್ಬೇಡ, ಇವ್ ನಸ್ಗುನ್ನಿಕಾಯಿ ಅಂತವ ಇವ. ಅಮ್ಮ, ಇವ್ರಿಗೇನು ಅನ್ನಕ್ ಹೋಗ್ಬೇಡ್ರಿ. ಇವರು ತಾವು ಮಾಡಿದ್ದ ತಪ್ಪು ತಮಗ ಅರಿವು ಆಗೈತಿ. ಈಗ ಅವರು ಬದ್ಲಾಕಿನಿ ಒಂದು ಕಾಲಾವಕಾಶ ಕೊಡ್ರಿ ಅಂತ ಹೇಳಾಕತ್ತಾರ.
ಅಲ್ಲ, ಏನಾತಂತ ಏನು ಹೇಳೇ ಇಲ್ಲ. ನಿಮ್ಮನ್ನ ಏನು ಎದಕ್ಕೆ ಕರ್ಕೊಂಡು ಹೋಗಿದ್ದ? ಅಲ್ಲ, ಸಾಯ್ಸಕ್ಕೆ ಕರ್ಕೊಂಡು ಹೋಗಿದ್ನಿ ಅಂತೇಳಿ ಅಣ್ಣ ಅಂತಾನ, ಮತ್ತು ನನಗೆ ಜೀವ ಭಿಕ್ಷೆ ಹಾಕಿದ್ಲ ಅಂತಂತಾರೆ. ಏನಾತ್ರಿ ಅದನ್ನ ಬಾಯಿ ಬಿಟ್ಟು ಹೇಳ್ಬೇಕಿಲ್ಲ ನೀವು?
ನನಗೆ ಯಾವುದೂ ಬಾಯಿ ಬಿಟ್ಟು ಹೇಳಕ್ ಆಗಂಗಿಲ್ಲ. ಅವ್ರು ಮಾಡಿದ ತಪ್ಪು ಅವ್ರಿಗೆ ಅರಿವಾಗೈತಿ. ಅದಕ್ಕೆ ಅಮ್ಮ ಇವ್ರಿಗೊಂದು ಕಾಲಾವಕಾಶ ಕೊಡ್ರಿ. ಬ್ಯಾಡ ಯವ್ವ, ಬ್ಯಾಡ ಬ್ಯಾಡ ನನ್ನ ಮೊಮ್ಮಗಳ. ಗೆದ್ಲ ಹುತ್ತ ಕಟ್ಟತ್ತ, ಆ ಹುತ್ತದಾಗ ಹಾವು ಬಂದು ವಾಸ ಮಾಡುತ್ತ. ಹಂಗತಿ ಇದು ಹಾವು ಮತ್ತು ಹಳ್ಳಿ ನಮ್ಮ ಮನಿಗೆ ಬಂದು ವಾಸ ಮಾಡಕತ್ತತಿ. ಬ್ಯಾಡ ನನ್ನ ಮೊಮ್ಮಗಳ, ಇವ ಬಾಳ್ ಸುಮಾರು ಅದಾನ. ನನ್ನ ಮಗ ಇಷ್ಟು ಕೇಳ್ಕೊಳಕತ್ತಾನ, ಅವಂಗೊಂದು ಅವಕಾಶ ಮಾಡ್ಕೊಡ್ರಿ.
ಅಮ್ಮ, ಇಷ್ಟು ದಿನ ನಾನು ಕೆಟ್ಟವ ಇದ್ದೆ, ಈಗ ನಾ ಒಳ್ಳೆವ ಹಾಕಿನಂದ್ರೆ ನಿಮ್ಗೆ ಅಟ್ಲಗೂ ನನ್ನ ಮ್ಯಾಲ ನಂಬಿಕೆ ಬರಂಗಿಲ್ಲ. ಬೇಡ, ನಾನು ಈ ಮನೆಯಿಂದ ಹೊರಗನ ಇರ್ತೀನಿ.
ನೀವು ಬ್ಯಾಡ್ರಿ, ಇಲ್ಲೇ ಇರ್ರಿ, ನಮ್ಮ ಕೂಡ ಇರ್ರಿ.
ಇಲ್ಲ ಸೀತಾ, ನಾನು ನೀ ಕೊಟ್ಟ ಶಿಕ್ಷೆನ ಅನುಭವಿಸಿ ಬರ್ತೀನಿ. ಆವಾಗ ಇವ್ರಿಗೆಲ್ಲರಿಗೂ ನನ್ನ ಮ್ಯಾಗ ನಂಬಿಕೆ ಬರುತ್ತಾ. ನಾನು ನಂಬಿಕೆ ಬರುವಂಥದ್ದು ಮಾಡಿಲ್ಲ, ಅದಕ್ಕೆಲ್ಲರೂ ನನಗೆ ಹಿಂಗತಿ ಅಂತಾರೆ.
ಇಲ್ಲ ರೀ, ನಾ ನಿಮ್ಮನ್ನ ನಂಬ್ತೀನಿ. ಯಾರು ನಂಬ್ಲಿಕ್ಕಂದ್ರೆ ನಾ ನಂಬ್ತೀನಿ. ಯಾಕಂದ್ರ ನಿಮ್ಮ ಕಣ್ಣಾಗ ಆ ಸತ್ಯ ಎದ್ದು ಕಾಣಕತ್ತೈತಿ ನಂಗೆ, ನೀವು ಬದ್ಲಾಗಿರಿ ಅಂತೇಳಿ. ಏ ನಂಬ ಬೇಡ, ಅವ ನಸ್ಗುನ್ನಿಕಾಯಿ ಅದನ್ನ ಅಂತ ಹೇಳಕತ್ತೀನಿ ಸೀತಕ್ಕ, ಅವ ಎಂದು ಬದ್ಲಾಗಂಗಿಲ್ಲ. ಹಾ, ಅವನ್ ನಂಬ್ಯಾಡ.
ನಾ ಇಲ್ಲಿ ಯಾರನ್ನೂ ನಂಬ್ಸಕ್ಕಂಥೇಳಿ ಬಂದಿಲ್ಲ, ಸೀತಾನ ಮನೆ ಬಿಟ್ಟು ಹೋಗ್ಬೇಕಂತೇಳಿ ಬಂದೀನಿ. ಸರಿ ಸೀತಾ, ನಾ ಬರ್ತೀನಿ.
ನಿಂದ್ರಿ, ನೀವೆಲ್ಲಿರ್ತೀರ ನಾನು ಅಲ್ಲಿರ್ತೀನಿ. ನಾನು ನಿಮ್ ನಂಬ್ತೀನಿ, ನಿಮ್ಮ ಕೂಡ ನಾ ಇರ್ತೀನಿ. ಅಯ್ಯೋ ಹುಚ್ಚಿ ಹುಚ್ಚಿ ಹುಚ್ಚಿ, ನಿನಗ ಅರ್ಥನ ಆಗವಲ್ದು.
ಅಮ್ಮ, ಇದೊಂದು ಸತಿ ನಂಬುನು. ಇಷ್ಟು ದಿನ ಏನೋ ತಪ್ಪು ಮಾಡ್ಯಾನ ಅನ್ನ ಇಲ್ಲ ಅಂತಲ್ಲ, ಈಗ ಕ್ಷಮೆ ಅಂಥೇಳಿ ಕೇಳಾಕತ್ತಾನ. ಇದೊಂದು ಕಾಲಾವಕಾಶ ಕೊಟ್ಟು ನೋಡುನು.
ಯವ್ವ, ನಾ ಏನ್ ಹೇಳಿದ್ರು ಕೇಳವಲ್ರಿ, ನಿಮ್ ತಿಳ್ದಂಗ ಮಾಡ್ಕೊಂಡು ಹೋರಿ.
ಮಲ್ಲಪ್ಪ, ನೀ ಸಣ್ಣವಾದ್ರೂ ಪರವಾಗಿಲ್ಲಪ್ಪ, ನಾನು ಕ್ಷಮಿಸ್ಬಿಡುವ. ನಾನು ನಿನಕಿನ್ನ ಸಣ್ಣವಪ್ಪ, ನೀ ಹಾಗೆಲ್ಲ ಅನ್ನಕ್ಕೆ ಹೋಗ್ಬೇಡ ಅನ್ನ. ನಾನು ನಂಬ್ತೀನಿ ನಿನ್ನ. ಆದ್ರೆ ಒಂದು ಮಾತು ಹೇಳ್ತೀನಿ ಅನ್ನ, ಮಾಡಿದ ತಪ್ಪನ್ನ ಹೊಳ ಮಳ ಮಾಡಕ್ಕೆ ಹೋಗ್ಬೇಡ ಅನ್ನ. ಹಾಂ, ಇಲ್ಲಿ ಈ ಭೂಮಿ ಮ್ಯಾಗ ಯಾರು ಶಾಶ್ವತವಾಗಿರ್ತಾರ? ಇರೋ ಮಠ ಚಂದ ನಕ್ಕೊಂತ ಆಡ್ಕೊಂತ ಎಲ್ಲರೂ ಒಟ್ಟಿಗೆ ಇದ್ರೆ ಹೆಂಗಿರುತ್ತೆ ಅನ್ನ. ನನಗೆ ಅರ್ಥ ಆತು, ನಾ ಮಾಡಿದ್ದು ತಪ್ಪು ಏನಂತ ಹೇಳಿ ನನಗೆ ಗೊತ್ತಾತು. ಇವತ್ತಿಂದ ನಾನು ನೋಡ್ಬೇಕಂದ್ರೆ ನಿಮ್ಗೆ ಎಲ್ಲರೂ ಕೂಡ ಹೆಂಗಿರ್ತೀನಿ ಅಂತೇಳಿ. ನನಗೆ ಯಾವ ರೊಕ್ಕ ರೂಪಾಯಿ ಆಸ್ತಿ ಅಂತಸ್ತಿ ಯಾವುದು ಬೇಡ, ನಿಮ್ಮೆಲ್ಲರ ಪ್ರೀತಿ ಬೇಕು, ನಿಮ್ಮೆಲ್ಲರ ನಂಬಿಕೆ ಬೇಕು ನನಗೆ. ಯಮ್ಮ, ನನ್ನ ನಂಬು, ನಾ ಇನ್ ಮ್ಯಾಗಿದ್ದು ಒಟ್ಟ ತಪ್ಪು ಮಾಡಂಗಿಲ್ಲ.
ಇದನ್ನ ಹೇಳಾಕತ್ತೆ ಎಷ್ಟು ವರ್ಷ ಆತು, ಏಟ್ ತಪ್ಪು ಮಾಡಿಲ್ಲ, ಏಟ್ ಹೊಟ್ಟೆ ಹಾಕೊಂಡಿಲ್ಲ ನಾವು. ನೀ ತಪ್ಪು ಮಾಡೋದು ಬಿಡಂಗಿಲ್ಲ, ನಾವು ಹೊಟ್ಟೆ ಹಾಕೊಳೋದು ಬಿಡಂಗಿಲ್ಲ, ಏನು ಮಾಡಕ್ಕಾಗಂಗಿಲ್ಲ. ಸೀತಾವನ ಸಂಬಂಧ ಮಲ್ಲಪ್ಪನ ಸಂಬಂಧ ಸುಮ್ಮನೆ ಇರ್ತೀನಿ, ನೋಡುನು ಏನ್ ಮಾಡ್ತಿ.
ಆದ್ರೆ ಅಪ್ಪಗೆಲ್ಲ ನಾ ಹೇಳ್ತೀನಿ ಅನ್ನ.
ಯಪ್ಪ ಮಗನ, ಎಷ್ಟು ಸುರಿಗೆ ಬಿಟ್ಟಿಯಪ್ಪ 3-4 ದಿನದಾಗ. ಹಾ ಬಾ, ಜಕ ಮಾಡಿ ನಡಿ, ಹೊಟ್ಟಿಗೆ ಚಂದ ಊಟ ಮಾಡಿ ಏನಿಲ್ಲ, ಆ ಊಟ ಮಾಡಿಸ್ತೀನಿ ನಡಿಯಪ್ಪ.